ಮದ್ದೂರಲ್ಲಿ ಕಲ್ಲು ತೂರಾಟ ವಿಡಿಯೋ ಮಾಡಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿತ್ತು. ಹಿಂದೂ ಯುವಕನ ಮೇಲೆ ಮುಸ್ಲಿಮರಿಂದ ಹಲ್ಲೆಯನ್ನ ಮಾಡಲಾಗಿತ್ತು. ಗ್ಯಾರಂಟಿ ನ್ಯೂಸ್ಗೆ ಗಾಯಾಳು ಅಜಯ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಜಯ್ನನ್ನ ಮಾತನಾಡಿಸಿದಂತಹ ರಾಧಾ ಹಿರೇಗೌಡರ್ ಸದ್ಯದ ಸ್ಥಿತಿಯಲ್ಲಿ ಓಡಾಡೋದಕ್ಕೆ ಭಯ ಆಗ್ತಾ ಇದೆ ಅಂತ ಹೇಳಿಕೊಂಡಿದ್ದಾರೆ. ನಮಗೆ ಇಲ್ಲಿ ಭದ್ರತೆಯೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹಿಂದೂ ದೇವರ ಮೇಲೆ ಕಲ್ಲು ತೂರಿದವರು ನಮ್ಮನ್ನ ಬಿಡ್ತಾರಾ? ಇಂಥ ಘಟನೆ ಮತ್ತೆ ಮರುಕಳಿಸಬಾರದು ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಗಾಯಾಳು ಅಜಯ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮತ್ತೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಗಣೇಶನನ್ನೇ ಬಿಡ್ಲಿಲ್ಲ, ಇನ್ನು ನಮ್ಮಂತ ಜೀವಿಗಳನ್ನ ಉಳಿಸೋದಕ್ಕೆ ಬಿಡ್ತಾರಾ ಅಂತ ಹೇಳಿ ತಮ್ಮ ಈ ಸಂದರ್ಭದಲ್ಲಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಮತ್ತೆ ಅಸಹಾಯಕತೆಯನ್ನ ಕೂಡ ಹೊರಹಾಕ್ತಾ ಇದ್ದಾರೆ ಅಜಯ್.
ಗಲಾಟೆ ನಡೆದಂತಹ ಸಂದರ್ಭದಲ್ಲಿ ಅಜಯ್ ಅನ್ನೋ ಯುವಕನಿಗೆ ತಲೆಗೆ ಏಟು ಬಿದ್ದಿತ್ತು. ಆತ ನಮ್ಮೊಂದಿಗೆ ಇದ್ದಾನೆ. ಅಜಯ್ ಅವರೇ, ಇದು ಏನ್ ಇಷ್ಟು ದೊಡ್ಡ ಬ್ಯಾಂಡೇಜ್ ಏನಾಗಿದೆ ತಲೆಗೆ?
ಹೇಳಿ ಮೇಡಮ್. ಇದು ಅದೇ ಗಣೇಶ ವಿಸರ್ಜನೆ ಮಾಡ್ತಾಯಿದ್ರು ಪಕ್ಕದ ಕಾವೇರಿ ನಗರದಿಂದ.
ಹ್ಮ್ ಹ್ಮ್
ಅಲ್ಲಿ ಮಸೀದಿ ಮುಂದೆ ಹೋಗ್ಬೇಕಾದ್ರೆ ಏನೋ ಕಲ್ಲು ತೂರಾಟ ಏನೋ ಆಗಿದೆ.
ಹ್ಮ್
ಮಸೀದಿಯಿಂದ ಕಲ್ಲೆಲ್ಲ ಹೊಡೆದಿದ್ದಾರೆ ಗಣೇಶನಿಗೆ.
ಹ್ಮ್ ಹ್ಮ್
ಆಗ ಇಲ್ಲೆಲ್ಲ ಹೇಳ್ಕೊ ತಿರ್ಗಾಡ್ತಾ ಇದ್ದಾರೆಲ್ಲ, ಜಗಳ ನಡೀತಾ ಇದೆ ಅಲ್ಲಿ.
ಹ್ಮ್ ಹ್ಮ್
ನಮ್ಮ ಅಣ್ಣ ಇದ್ದಾರೆ ಅಶೋಕ್ ಅಂದ್ಬಿಟ್ಟು, ಅವ್ರು ಕರ್ಕೊಬರೋಣ ಅಂತ ಹೋಗಿದ್ದಿದ್ದು ಅಲ್ಲಿ.
ಹ್ಮ್ ಹ್ಮ್
ಅವರೇನೋ ಇರ್ತಾರೆ ಅಲ್ಲಿ ಅಂದ್ಬಿಟ್ಟು ಕರ್ಕೊಬರೋಣ ಅಂತ ಹೋದಾಗ ಅಲ್ಲೋಗ್ಬಿಟ್ಟು ಫೋನ್ ಎತ್ಕೊಂಡಿದ್ದಕ್ಕೆ ವೀಡಿಯೋ ಮಾಡ್ತಾಯಿದ್ದೆ ಅಂದ್ಬಿಟ್ಟು ಒಂದು ನಾಲ್ಕೈದು ಜನ ಸೇರ್ಕೊಂಡು ಹೊಡೆದ್ಬಿಟ್ಟು ಕಳ್ಸಿದ್ರು.
ಯಾರು ಹೊಡೆದಿದ್ ನಿಮ್ಗೆ
ಅಲ್ಲಿ ಮಾಮೂಲಿ ಅಲ್ಲಿರೋ ಹುಡುಗರುಗಳು, ಮುಸ್ಲಿಮ್ಸ್ ಹುಡುಗರು.
ಗೊತ್ತಾ ನಿಮ್ಗೆ ಅವ್ರು ಯಾರ್ಯಾರಂತ?
ಇಲ್ಲ, ಕತ್ಲಲ್ಲಿ ಏನೂ ಗೊತ್ತಿಲ್ಲ ಮೇಡಮ್.
ಹಾ, ಏನಾಗೈತೆ ತಲೆಗೆ?
ತಲೆಗೆ ಒಂದು 6 ಸ್ಟಿಚ್ ಹಾಕಿದ್ದಾರೆ
ಅಯ್ಯಯ್ಯಪ್ಪ, ಸುಮ್ನೆ ಹೋಗಿ ನಿಂತ್ ನೋಡಿದ್ದಕ್ಕೆ ನೀವು ವಿಡಿಯೋ ಮಾಡಕ್ ಹೋದ್ರಾ?
ನೋಡಿ. ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೊಡೆದಿದ್ದು ಅವ್ರು.
ಹಿಡ್ಕೊಂಡು ಹೊಡೆದ್ರಾ, ಎಳ್ಕೊಂಡು ಹೊಡೆದ್ರ, ಏನ್ ಕಲ್ ತಗೊಂಡ್ ಹೊಡೆದ್ರ, ಏನ್ ತಗೊಂಡ್ ಹೊಡೆದ್ರ
ಇಲ್ಲ, ಸುತ್ತ ಒಬ್ಬ ಮಾತಾಡಿಸ್ತಾ ಇದ್ರೆ ಸುತ್ತ ಒಬ್ಬೊಬ್ಬ ಹೊಡೆಯೋದು.
ತಲೆಗೆ?
ಹಾಂ, ಏನಂದ್ರೆ ಹೊಡೆದು ಗೊತ್ತಿಲ್ಲ.
ಏನ್ ಕೈಯಿಂದ ಹೊಡೆದು ಅಷ್ಟು ದೊಡ್ಡ ಹೊಲಿಗೆ ಹಾಕ್ಸಿದ್ರ? ಹಾ
ಆಮೇಲೆ ಓಡ್ ಬಂದೆ, ಈ ಕಡೆ ಓಡ್ ಬಂದು ಏಟಾಗಿದ್ದು ಬಿದ್ದು ಅನ್ಕಾನ್ಸಿಯಸ್ ಆಗ್ಬಿಟ್ಟಿದೆ.
ಹಾ ಹಾ ಓ
ಆಮೇಲೆ ನಮ್ಮ ರಿಲೇಟಿವ್ ಒಬ್ರಲ್ಲಿ ನೋಡ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಅಡ್ಮಿಟ್ ಮಾಡಿದ್ವಿ. ಈ ಥರ ಯಾವತ್ತೂ ನಡೆದಿರಲಿಲ್ಲ, ಇದೇ ಫಸ್ಟು.
ಹಾ, ಅಂದ್ರೆ ನೀವೆಲ್ಲ ಹಿಂದೂಗಳು ಮುಸ್ಲಿಮ್ರು ಅಣ್ಣ ತಮ್ಮಂದ್ರ ತರ ಇದ್ರ?
ಹಾಂ, ಫಸ್ಟೆಲ್ಲ ಅದೇ ಥರ ಇದ್ರು ಎಲ್ಲ ಇದ್ದರು.
ಹಾ, ಈಗ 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 ನಿಮ್
ಈಗ ಅದೇನೋ ಹೊರಗಡೆಯಿಂದ ಬಂದು ಏನೋ ಹುಡುಗರು ಬಂದು ಆ ಥರ ಎಲ್ಲ ಮಾಡವ್ರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಅದೇನೋ ಗೊತ್ತಿಲ್ಲ, ಪೊಲೀಸ್ ತನಿಖೆಗೆ ಕಾಯ್ತಾ ಇದ್ದೀವಿ, ತನಿಖೆಗೋಸ್ಕರ.
ತನಿಖೆ ಕಾಯ್ತಾ ಇದೆ. ಅಲ್ಲ, ಈಗ ನಿಮ್ಗೆ ಮುಸಲ್ಮಾನರ ಮೇಲೆ ಒಂದು ಭಾವನೆ ಬದಲಾಗಿದೆಯಾ, ಅಥವಾ ಇಲ್ಲ ನಾವು ಮೊದ್ಲಿಂದ ಅಣ್ಣ ತಮ್ಮಂದ್ರ ತರ ಇದ್ವಿ, ಮುಂದಿನ ಅಣ್ಣ ತಮ್ಮಂದ್ರ ತರ ಇರ್ತೀವಿ ಅನ್ನೋ ಭಾವನೆ ಇದೆಯಾ?
ಇಲ್ಲ, ಮುಂದೆನೂ ಅಣ್ಣ ತಮ್ಮನ ಥರನೇ ಇರೋಣ ಅಂತಲೇ ಇರೋದು.
ಹ್ಮ್
ಈಗ ನಾ ಜಗಳ ಇದ್ದು ಅಂದ್ಬಿಟ್ಟು ಅವರೆಲ್ಲ ಹೊಂಟೋಗಕ್ಕಾಗಲ್ಲ, ನಾವು ಇಲ್ಲಿ ಹೊಂಟೋಗಕ್ಕಾಗಲ್ಲ.
ಹ್ಮ್
ಇದು ಯಾರು ಏನಕ್ಕೋಸ್ಕರ ಮಾಡಿದ್ದಾರೆ ಅಂದ್ಬಿಟ್ಟು ತನಿಖೆ ಆಗೋ, ಅದಕ್ಕೆ ನಾವು ಕಾಯ್ತಾ ಇದ್ದೀವಿ.
ಅದಕ್ಕೆ ನೀವು ಕಾಯ್ತಾ ಇದ್ದೀರಿ. ದೊಡ್ಡ ದೊಡ್ಡ ರಾಜಕೀಯ ನಾಯಕರು ನಿಮ್ಮನ್ನ ಅಶೋಕ್ ಅವರು ಎಲ್ಲ ಬಂದು ಮಾತಾಡ್ಸ್ಕೊಂಡು ಹೋದ್ರು, ಹೌದಲ್ವಾ?
ಹೌದು, ನೋಡ್ಕೊಂಡು ಹೋದ್ರು. ಹೌದು,
ಸೊ ನಿಮ್ಗೆ ಏನ್ ಅನ್ಸ್ತು ಅವರೆಲ್ಲ ಬಂದು ಮಾತಾಡ್ಸ್ದಾಗ?
ಏನೋ ಸ್ವಲ್ಪ ಧೈರ್ಯ ನಮಗೂ.
ಹ್ಮ್
ಈ ಗಲಭೆಯಿಂದ ಸ್ವಲ್ಪ ಎಲ್ಲ ಹೊರಗಡೆ ಎಲ್ಲ ಒಳ್ಳೆ ತನಿಖೆ ಆಗುತ್ತೆ ಅಂತ.
ಹೊರಗಡೆ ಹೋಗ್ ಅಲ್ಲ, ಒಂದ್ ಭಯ ಆಯ್ತಾ ನಿಮ್ಗೆ ಹೊರಗಡೆ ಹೋಗೋದು ಯಾಕಪ್ಪ ಸುಮ್ನೆ?
ಭಯ ಅಂದರೆ ಇದೆ. ಈಗ ನೋಡಿ, ಇಲ್ಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ನಾಳೆ ದಿನ ಆ ಕಡೆ ಎಲ್ಲ ಓಡಾಡ್ತಾರೆ, ಕಷ್ಟ ಇದೆ ಆ ಕಡೆ.
ಹ್ಮ್ ಹ್ಮ್
ಲೇಡೀಸ್ ಗೀಡೀಸ್ ಹೋಗ್ಬೇಕು ಅಂದ್ರೆ ಕಷ್ಟ ಇದೆ ಸ್ವಲ್ಪ ಆ ಕಡೆ.
ಸೊ ನಿಮ್ಗೆ ಒಂದು ಸೆಕ್ಯೂರಿಟಿ ಇಲ್ಲ ಅಂತ ಆ ಥರದ ಭಾವನೆ ಏನಾದ್ರೂ ಇದೆಯಾ ನಿಮ್ಗೆ?
ಆ ಥರನೇ ಆಗಿದೆ ಮೇಡಮ್ ಈಗ.
ಹಾ ಹ್ಮ್
ಈಗ ಅಲ್ಲಿ ಮಸೀದಿ ಮುಂದೆ ಗಣೇಶನಿಗೆ ಹೊಡೆದವ್ರಂದ್ರೆ ಜನಗಳಿಗೆಲ್ಲ ಸೆಕ್ಯೂರಿಟಿ ಇರ್ತದೆ?
ಹ್ಮ್ ಹ್ಮ್
ಜನಗಳಿಗೆ ಭಯನೇ ಅನಿಸ್ತ, ಸ್ವಲ್ಪ ಭಯ.
ಒಂದ್ ಸ್ವಲ್ಪ ಭಯ.
ಈಗ ಗಣೇಶಗೆ ಹೊಡೆದಿದ್ದಾರೆ, ಹೌದು, ಈಗ ಗಣೇಶಗೆ ಹೊಡೆದಿದ್ದಾರೆ ಅಂದ್ರೆ ನಮ್ಮ ಹಿಂದೂ ದೇವರ ಮೇಲೆ ಹೊಡೆದಾದ್ಮೇಲೆ ನಾಳೆ ದಿನ ನಮ್ಮನ್ನೂ ಆ ಕಡೆ ಹೋಗಿ ಬಿಡ್ತಾರೆ ಅನ್ನೋದು ಏನು ಗ್ಯಾರಂಟಿ?
ಆ ಕಡೆ ಎಲ್ಲ ಹೋಗಕ್ಕೆ ಒಂದ್ ಸ್ವಲ್ಪ ಭಯ ಆಯ್ತದ? ಹ್ಮ್ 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 ಈಗ ನಾನು ಅಲ್ಲಿ
ಎಲ್ಲದಕ್ಕೂ ಈಕ್ವಾಲಿಟಿ ಇರಬೇಕು ಅಂತ ನಾವು ಕೇಳೋದು ಅಷ್ಟೆ.
ಆ ಈಕ್ವಾಲಿಟಿ ಇಲ್ವಾ?
ಈಕ್ವಾಲಿಟಿ ಇಲ್ಲ ನೋಡಿ, ಗಣೇಶ ಹೋಯ್ತು ಅವತ್ತು ಮಸೀದಿ ಮುಂದೆ ಮಾಡಕ್ಕೆ ಬಿಟ್ಟಿಲ್ಲ ಅಂತ, ಯಾವುದೋ ಡಿಜೆ ಆನ್ ಆಗಿರಲಿ ಯಾವನು ಮಾಡೋದು, ಒಂದು 50 ಮೀಟ್ರ್ ಮುಂದೆ ಹೋದ್ಮೇಲೆ ಆನ್ ಆಗಿದೆ.
ಹ್ಮ್ ಹಾ ಹ್ಮ್ ಹ್ಮ್
ಅದು ಏನು ಅದು ಈಕ್ವಾಲಿಟಿ ಇದೆ ಅದರಲ್ಲಿ?
ಅದು ಈಕ್ವಾಲಿಟಿ ಇಲ್ಲ.
ಮತ್ತು ಕಾನೂನು ಅಂದರೆ ಎಲ್ಲ ಒಂದೇ ಥರನೇ ಇರ್ಬೇಕು.
ಹಾ, ಹೌದೌದು. ಸರಿ, ಆದಷ್ಟು ಬೇಗ ನೀವು ಹುಷಾರಾಗ್ರಿ, ಮತ್ತೆ ಮೊದಲಿನಂಥ ವಾತಾವರಣ ನಿರ್ಮಾಣ ಆಗಲಿ, ಈ ಕಹಿ ಭಾವನೆಗಳೆಲ್ಲ ಕಳೆದು ಹೋಗ್ಲಿ. ಆದ್ರೆ ಯಾರು ಈ ತರ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಶಿಕ್ಷೆ ಆಗ್ಲೇಬೇಕು.
ಹಾಂ, ಕಾನೂನು ಶಿಕ್ಷೆ ಏನಿದೆ ಅದು ಕೊಡಲೇಬೇಕು ಮೇಡಮ್.
ಹ್ಮ್ ಹ್ಮ್
ಅದಕ್ಕೆ ನಾವು ಕಾಯ್ತೀವಿ.
Thank you very much Ajay, ತಾವು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡೋದು. Thanks ಅಲ್ಲ.